mahanatiಯ 5 ಫೈನಲಿಸ್ಟ್ಸ್, ಬ್ಲಾಕ್ ಬಸ್ಟರ್ ಜಡ್ಜಸ್ಗಳ ಆಗಮನ, ಅಭಿಮಾನಿಗಳ ಜೊತೆ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡ ನಟಿಯರ ಸಿನಿಮಾಗಳು.
ಸೊ zee ಕನ್ನಡ ವಾಹಿನಿಯ ಈ ಪ್ರೋಗ್ರಾಮು ನನಗೆ ಇಂಪಾರ್ಟೆಂಟ್ ಅನಿಸಿದ್ದು ಒಂದು ಕಾರಣ ಇದೆ. ನಾರ್ಮಲಿ ಈ ರಂಗಭೂಮಿಯವರು, ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವರು ಆ್ಯಕ್ಟರ್ಸ್ನ ರೆಡಿ ಮಾಡಿ ಚಾನಲ್ಗಳಿಗೆ, ಟಿವಿಗೆ, ಪ್ರೋಗ್ರಾಮ್ಗೆ, ಸಿನಿಮಾ ಕೊಡ್ತಾರೆ. ಬಟ್ ಒಂದು ಚಾನಲ್, ಒಂದು ವಾಹಿನಿ ಈ ಥರ ಆ್ಯಕ್ಟರ್ಸ್ನ ರೆಡಿ ಮಾಡಿ ಸಿನಿಮಾ ಇಂಡಸ್ಟ್ರಿ ಕೊಡ್ತಾ ಇರೋದು, ಸೊ ನನ್ನ ಪ್ರಕಾರ the best ಒಂದು ಇನಿಷಿಯೇಟಿವ್ ಅಂತ ಅಂತೀನಿ. ಯಾಕೆಂತಂದರೆ ಈ ಸಿನಿಮಾ ಮಾಡೋದಕ್ಕೆ ತುಂಬ ಜನ ಆ್ಯಕ್ಟರ್ಸು ಬರ್ತಾರೆ, ಅವರು ಆ್ಯಕ್ಟಿಂಗ್ ಕಲ್ತು ಬಂದಿರ್ತಾರೆ. ಬಟ್ ಸಿನಿಮಾದ ಒಂದು ಅದರ್ ಆಸ್ಪೆಕ್ಟ್ಸ್ ಇರುತ್ತೆ, ಒಂದು ಟೆಕ್ನಿಕಲ್ ಆಗ್ಬೋದು, ಲೈಕ್ ಪ್ರೊಡಕ್ಷನ್ ಹೇಗೆ ವರ್ಕ್ ಆಗುತ್ತೆ, ಶೂಟಿಂಗ್ ತಯಾರಿ ಹೆಂಗಿರುತ್ತೆ, ಸಿನಿಮಾ ತಯಾರಿ ಹೇಗಿರುತ್ತೆ, ಸ್ಪಾಟಲ್ಲಿ ಹೇಗಿರುತ್ತೆ, ಅಲ್ಲಿ ಪ್ರಾಬ್ಲಮ್ಸ್ ಏನಿರುತ್ತೆ, ಇವನ್ನೆಲ್ಲನೂ ಅರ್ಥ ಮಾಡಿಕೊಂಡು ಇದನ್ನು ಆ್ಯಕ್ಟಿಂಗ್ ಮಾಡೋದಕ್ಕೆ ಕಂಪ್ಲೀಟಾಗಿ ಪ್ರಿಪೇರ್ ಆಗಿರಲ್ಲ. ನಾರ್ಮಲಿ ಫಿಲ್ಮ್ ಸ್ಕೂಲಿಂದ ಬರೋರು ಅಲ್ಲೇನೋ ಒಂದು ಸಣ್ಣ ಗ್ರೂಪಲ್ಲಿ ಮಾಡಿರ್ತಾರೆ. ಬಟ್ ಈ ಥರ ಬಂದಾಗ ನನಗೆ ಇದು mahanati ಪ್ರೋಗ್ರಾಮ್ ಸ್ಪೆಷಲ್ ಅನ್ನಿಸ್ತಾ ಇರೋದೇ ಈ ಕಾರಣಕ್ಕೆ. ಅವರು ಕಂಪ್ಲೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಈಗ ಕೊರಿಯೋಗ್ರಫಿ ಮಾಡಿಸಿದ್ದಾರೆ, ಆ್ಯಕ್ಷನ್ ಸೀಕ್ವೆನ್ಸ್ ಮಾಡಿಸಿದ್ದಾರೆ, ಜೊತೆಗೆ ಸಣ್ಣ ಸಣ್ಣ ಸ್ಟೋರಿಗಳು ಮಾಡ್ಸಿದ್ದಾರೆ. ಅದ್ರ ಜೊತೆಗೆ ಈಗ ಗ್ರ್ಯಾಂಡ್ ಫಿನಾಲೆಗೆ ಡೈರೆಕ್ಟರ್ಸ್ ಕೈಯಲ್ಲಿ, ಅಂದರೆ ರೆಗ್ಯುಲರ್ ಆಗಿ ಸಿನಿಮಾ ಮಾಡ್ತಾ ಇರೋಂಥ ಫಿಲ್ಮ್ ಡೈರೆಕ್ಟರ್ಸ್ ಕೈಯಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡಿಸಿರೋದು. ಅವ್ರಿಗೆ ಒಂದು ಇಂಡಸ್ಟ್ರಿ ಬರೋವಾಗ ಯಾವ ಥರ ಪ್ರಿಪೇರ್ ಆಗಬೇಕು, ಅದು ಬರೀ ಥಿಯರಿ ಅಲ್ದಿರ ಮೇಜರ್ ಆಗಿ ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಬಿಟ್ಟು ಅವ್ರನ್ನ ರೆಡಿ ಮಾಡಿ ಕಳಿಸ್ತಾ ಇರೋದು ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ.
Sir, content
Shweta Bhat ಅಂತ. ಸೊ ಅವ್ರಿಗೆ ಸ್ತ್ರೀ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿ.
sir, content oriented ಸಿನಿಮಾಗಳನ್ನ ನೀವು ತುಂಬಾ ಮಾಡ್ತೀರಾ ಮತ್ತೆ ತುಂಬಾ ಎಕ್ಸ್ಪೆರಿಮೆಂಟಲ್ ಆಗು ಇರುತ್ತೆ ಅದು. ಸೊ ಈಗ ನೀವು ತಗೊಂಡಿರೋ ಸಬ್ಜೆಕ್ಟ್ ಬಗ್ಗೆ ಏನಾದ್ರು ಹೇಳೋದು ಅಂದ್ರೆ ನಿಮ್ಗೆ 2 ಅವರು ಹಂಗೆಲ್ಲ ಟೈಮ್ ಇರುತ್ತೆ ಸಿನಿಮಾಗಳಲ್ಲಿ, ಶಾರ್ಟ್ ಫಿಲ್ಮ್ ಅಲ್ಲಿ ಅದ್ರಲ್ಲೂ ನಿಮಿಷಗಟ್ಟಲೆ ಕೆಲಸ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಸೊ ಇಲ್ಲಿ ಹೆಂಗಿತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್ ಮತ್ತೆ ಏನ್ ಕಂಟೆಂಟ್?
ಅಲ್ಲ, ಶಾರ್ಟ್ ಫಿಲ್ಮ್ಸ್ ನಾನು ಮೊದಲು ಮಾಡಿದ್ದೀನಿ. ಸೊ ಹಂಗಾಗಿ ನನಗೆ ಇದು ಫಸ್ಟ್ ಟೈಮ್ ಏನಲ್ಲ. ಬಟ್ ಇಲ್ಲಿ ಕಂಟೆಂಟು ನನಗೆ ಸಿಕ್ಕಿದಾಗ ಎಸ್ಪೆಷಲಿ ಈ ಶಾರ್ಟ್ ಫಿಲ್ಮ್ ಕಂಟೆಂಟ್ನ ಚೂಸ್ ಮಾಡೋದೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಈಗ ನಾವು ಶಾರ್ಟ್ ಫಿಲ್ಮ್ ಇಂಡಿಪೆಂಡೆಂಟಾಗಿ ಮಾಡಿದಾಗ ನಮ್ಗೆ ಅಲ್ಲಿ ಆ್ಯಕ್ಟರ್ಸ್ಗೋಸ್ಕರ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ ಇದು ಯಾರು ಶ್ವೇತಾ ಅನ್ನೋರ್ಗೆ ಅವರ ಕ್ಯಾರೆಕ್ಟರ್ ಸುತ್ತಾನೆ ಅದನ್ನು ಇಡೀ ಸ್ಟ್ರಕ್ಚರ್ನ ಕಟ್ಟಬೇಕಾಗತ್ತೆ. ಯಾಕಂತಂದ್ರೆ ಅವ್ರಿಗೇನು ಈ ಕಂಪ್ಲೀಟ್ ಈ ಸೀರೀಸಲ್ಲಿ ಪ್ರಾಕ್ಟೀಸ್ ಆಗಿದೆ, ಅವ್ರು ಏನು ಕಲ್ತಿದ್ದಾರೆ, ಅದನ್ನು ಅವರು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ಸ್ಪೇಸ್ ಕ್ರಿಯೇಟ್ ಮಾಡಬೇಕಾಗತ್ತೆ. ಅದು ಏನು ಇದರಲ್ಲಿ ನೀವು ಹೇಳೋದಂಗೆ ಇದು 2 hours 1.5 hour space ಇರಲ್ಲ, ಇರೋದು ಬರೀ ಕೆಲವೊಂದು ನಿಮಿಷಗಳಿರುತ್ತೆ. ಅದ್ರ ಮಧ್ಯದಲ್ಲಿ ಅವರ ಅಷ್ಟು ಏನು ಕಲಿಕೆನ ಒಂದು ಪೋರ್ಟ್ರೇಟ್ ಮಾಡೋದಕ್ಕೆ ಆ ಸಬ್ಜೆಕ್ಟ್ನ ವರ್ಕ್ ಮಾಡಿದೇ ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಸೊ ಅದರಲ್ಲೂ ನಾವು ಶ್ವೇತಾ ಅವ್ರದ್ದು ಆ್ಯಕ್ಟಿಂಗ್ ನನಗೆ ಅಂದರೆ ನಂಗೆ ಸರ್ಪ್ರೈಸ್ ಆಗಿದೆ ಏನು ಅಂತಂದರೆ, ಫಸ್ಟ್ ಒಂದು ಸ್ವಲ್ಪ ಭಯ ಆಯಿತು. ಯಾಕಂತಂದರೆ ಈಗ ಶೂಟಿಂಗ್ ಅಂತ ಬಂದಾಗ ಅವರು ಹೇಗೆ ಪ್ರಿಪೇರ್ ಆಗಿರ್ತಾರೆ, ಅವ್ರನ್ನ ನಾವು ಹೇಗೆ ಟ್ರೈನ್ ಮಾಡಬೇಕಾಗತ್ತೆ, ಆ ಶಾರ್ಟ್ ಟೈಮಲ್ಲಿ ಅವ್ರಿಗೆ ಹೇಗೆ ಡೈರೆಕ್ಟ್ ಮಾಡೋದು, ಈ ಕ್ವಶನ್ಸ್ ಇತ್ತು. ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಅವರು ತುಂಬಾ ಪ್ರೊಫೆಷ್ನಲ್ ಆಗಿ ಪ್ರತಿಯೊಂದನ್ನು ಕಮಾಂಡ್ನ ಇಮಿಡಿಯೇಟಾಗಿ ತಗೊಂಡು ಆ ಚೇಂಜಸ್ನ ಇಮಿಡಿಯೇಟಾಗಿ ಅದನ್ನು ಅಡಾಪ್ಟ್ ಮಾಡ್ಕೊತಾ ಇದ್ದಿದ್ದು I am very happy. ಅಂದರೆ ಅವರ ಕಂಪ್ಲೀಟ್ ಏನು ಜರ್ನಿ ಇದೆಯಲ್ಲ, ಈ mahanati ಜರ್ನಿ ತುಂಬ ಖುಷಿ ಕೊಡುತ್ತೆ. ಆರಾಮಾಗಿ ಅವ್ರನ್ನ ಫುಲ್ ಸಿನಿಮಾಗೆ ಕಾಸ್ಟ್ ಮಾಡ್ಬೋದು ಅನ್ನೋಷ್ಟು ಕಾನ್ಫಿಡೆನ್ಸ್ ಬರುತ್ತೆ.
ಶೋನ ಗಮನಿಸಿರ್ತೀರ ಸಾಕಷ್ಟು ಸ್ಪರ್ಧಿಗಳನ್ನ. ಮುಂದೊಂದು ದಿನ ಇವರೆಲ್ಲ ಭರವಸೆಯಾಗಿ ನಿಂತ್ಕೋತಾರೆ ಇಂಡಸ್ಟ್ರಿ ಕಡೆಗೆ ಅಂತ ಹೇಳ್ತಾರೆ.
ಖಂಡಿತ. ಈಗ ಯಾರಿಗೆ ಸಿನಿಮಾದಲ್ಲಿ ನಟಿಯರು ಬೇಕು, ನಾಯಕಿಯರಲ್ಲ, ಗ್ಲ್ಯಾಮರ್ ಅಲ್ಲ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋಂಥವ್ರು. ನಾವು ಅಂದರೆ ಒಬ್ಬ ಡೈರೆಕ್ಟ್ರು, ಒಬ್ಬ ಸ್ಟೋರಿ ರೈಟ್ರ್ ಏನೋ ಒಂದು ಕ್ಯಾರೆಕ್ಟರ್ ಬರೆದಿರ್ತಾರಲ್ಲ, ಅದನ್ನು ಸಮರ್ಥವಾಗಿ ತೆರೆ ಮೇಲೆ ತರ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇರೋರಿಗೆ, ಆ ಥರ ಸಿನಿಮಾ ಮಾಡೋರಿಗೆ ಇವ್ರು 100% ಒಂದು ಅಸೆಟ್ಸ್ ಥರ 100% ಇದನ್ನು ಇವ್ರನ್ನ ಅಕ್ಸೆಪ್ಟ್ ಮಾಡ್ಕೋಬೋದು. ಯಾರಿಗೆ especially acting oriented, content oriented cinema ಮಾಡ್ತಾರೆ, ಇವ್ರನ್ನ ಕಣ್ಣು ಮುಚ್ಕೊಂಡು ಕಾಸ್ಟ್ ಮಾಡ್ಬೋದು. ಯಾಕಂತಾರೆ ಅವ್ರದ್ದೆಲ್ಲ ಎಪಿಸೋಡ್ಸ್ ನೋಡಿದೆ, ಈಗೇನು ಶಾರ್ಟ್ ಫಿಲ್ಮ್ನ ವರ್ಕ್ ಮಾಡಿದ್ವಿ, ಅದನ್ನ ನೋಡಿದಾಗ they are assets for future Kannada industry ಅಂತ ಅನಿಸುತ್ತೆ. So thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.